ಶಾಸಕರ ಅನುದಾನ ಬಳಕೆಗೆ ಅಸಡ್ಡೆ, ಸಾವಿರಾರು ಕೋಟಿ ಬಾಕಿ. ಎಚ್ಡಿಕೆ ಬಿಎಸ್ವೈ ಬೊಮ್ಮಾಯಿ ಅವಧಿಯ ಹಣ ಪೆಂಡಿಂಗ್. ಖಜಾನೆಯಲ್ಲಿ ಕೊಳೆಯುತ್ತಿದೆ ಎರಡು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ. ಜೂನ್ ಹದಿಮೂರರಂದು ಶಿಕ್ಷಕ ಪದವೀಧರ ಕ್ಷೇತ್ರದ ಚುನಾವಣೆ. ಮಧ್ಯಾಹ್ನ ಕೈ ಮುಖಂಡರ ಸಭೆ ಕರೆದ ಡಿಕೆಶಿ. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಲಿರುವ ಡಿಸಿಎಂ. ಗೃಹಜ್ಯೋತಿ ನೋಂದಣಿಗೆ ಕಾಸು, ಅಧಿಕಾರಿಗಳ ಕಳ್ಳಾಟ ಬಯಲು. ಕೆಇಬಿ ಹೆಸ್ಕಾಂ ಸಿಬ್ಬಂದಿ ಅಧಿಕಾರಿಗಳಿಗೆ ನೀಡಲಾಗಿದೆ ಲಂಚ. ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಹದಿಮೂರರಷ್ಟು ಮಂದಿಯಿಂದ ಲಂಚ ಸ್ವೀಕಾರ. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಕೊಪ್ಪಳ, ಯಾದಗಿರಿಯಲ್ಲಿ ಮಳೆ ಅವಾಂತರ. ಇನ್ನು ನಾಲ್ಕು ದಿನ ಮಳೆ ಸಾಧ್ಯತೆ. ಪಶ್ಚಿಮ ಬಂಗಾಳಕ್ಕೆ ರೇಮಲ್ ಚಂಡಮಾರುತ. ಮುನ್ನೂರ ತೊಂಬತ್ನಾಲ್ಕು ವಿಮಾನಗಳು ರದ್ದು, ಒಂದು ಲಕ್ಷ ಜನ ಸ್ಥಳಾಂತರ. ಸಮುದ್ರ ತೀರದಲ್ಲಿ ಕಟ್ಟೆಚ್ಚರ, ಎನ್ಡಿಆರ್ಎಫ್ ತಂಡ ನಿಯೋಜನೆ.